ಹಾಯ್ ಹಲೋ ನಮಸ್ಕಾರ ನನ್ನೆಲ್ಲ ಪ್ರೀತಿಯ ಕನ್ನಡಿಗರಿಗೂ ಈ ವೇದು ಕನ್ನಡಿಗ ಮಾಡುವ ನಮಸ್ಕಾರಗಳು ಗೈಸ್. ಇವತ್ತಿನ ವೀಡಿಯೋ ಬಂದ್ಬಿಟ್ಟು ಏನಪ್ಪ ಅಂದರೆ ಅವರೆಕಾಯಿ ಕುಯ್ಯಕ್ಕೆ ಬಂದಿದ್ದೀವಿ ಗೈಸ್. ನಾನು ಮತ್ತು ನಮ್ಮ ಮಮ್ಮಿ, ನಮ್ಮನೆದೇ ಗೈಸ್ ಅವರೆಕಾಯಿ, ಏನು ಬೇರೆ ಇರೋದಲ್ಲ. ಓಕೆ ಗೈಸ್, ಓಕೆ ಗೈಸ್, ನಮ್ಮಮ್ಮ ಕುಯ್ತಿದೆ. ನಮ್ಮ ಅಮ್ಮನ ಹೆಸರು ನಾನು ಕರೆಯೋದು ಬಾಗು ಬಾಗು ಅಂತ, ನಮ್ಮಮ್ಮ ಬಾಗು ಬಾಗು ಅಂತ ಕರಿತೀನಿ ಗೈಸ್. ಇದು ನಮ್ಮಮ್ಮ ಗೈಸ್, ಓಕೆನಾ. ಇವತ್ತಿಗೆ ಒಂದು ಚೀಲ ಕುಯ್ದಾಯ್ತು. ಒಂದು ಚೀಲ ಕುಯ್ದಾದ್ಮೇಲೆ ಈಗ ಆಲ್ಮೋಸ್ಟ್ ಅಲ್ಲಿ ದನಿಗೆ ಹಾಕ್ತಾರೆ ಅನ್ಸುತ್ತೆ ನಾನು ಇವತ್ತು. ಓಕೆ, ನನ್ನ ಜರ್ಕಿ ಇದೆ ಇಲ್ಲಿ, ಜರ್ಕಿ ಎತ್ಕೊಬಿಟ್ಟು ಹೋಗೋದಷ್ಟೇ ಗೈಸ್. ಈಗ I am all ready. Okay guys, ಇದು ನಮ್ಮದೇ ಗದ್ದೆ. ಅದಾದಮೇಲೆ ಈಗ ಜೆಟ್ ಜೋಡ್ಸೋಕೆ ಹೋಗ್ತೀವಿ. ಜೆಟ್ ಜೋಡಿಸ್ಕೊಂಡು ನೆಕ್ಸ್ಟು ಮತ್ತೆ ನಾನು ನಮ್ಮ ಮಮ್ಮಿ ಇಬ್ಬರೂ ಹೋಗ್ತಾ ಇದ್ದೀವಿ. ಅಲ್ಲಿ ಇನ್ನೊಂದು ಹೊಲ ಇದೆ, ಇದೂ ನಮ್ಮದೇ ಹೊಲ. ಈ ಹೊಲದಿಂದ ಮತ್ತು ಇನ್ನೊಂದು ಹೊಲ ಇದೆ ಮೇಲ್ಗಡೆ, ಆ ಹೊಲಕ್ಕೆ ಹೋಗಿ ಆ ಹೊಲಕ್ಕೆ ಜಟ್ ಜೋಡಿಸ್ಬೇಕು. ಈ ಹೊಲಕ್ಕೂ ಜೋಡಿಸ್ಬೇಕು, ಈಗ ಸದ್ಯಕ್ಕಿಲ್ಲ, ಆ ಹೊಲಕ್ಕೆ ಆಮೇಲೆ ಹೋಗಿ ಜೋಡಿಸ್ಬೇಕು. ಓಕೆ ಗೈಸ್, ಈಗ ಬಂದು ಜೆಟ್ ಜೋಡಿಸ್ತಿದ್ದೀನಿ. ಇಲ್ಲಿಂದ ಇಲ್ಲಿಗೆ ಜೋಡಿಸ್ಬೇಕು. ಈ ಈ ಹೊಲದಿಂದ ಇದು ನಮ್ಮ ಕಾಕರ ಹೊಲ, ಅಡಿಕೆ ತೋಟ, ಅದು ನಮ್ಮ ಹೊಲ, ಆಳೊಲ. ಅಲ್ಲಿಗೆ ಬಂದ್ಬಿಟ್ಟು ಈ ಸತಿ ಶುಂಠಿ ಹಾಕೋಕ್ಕೋಸ್ಕರನೇ ಮಾಡ್ತಿರೋದು. ಇಲ್ಲಿ ಪೈಪ್ ಇಲ್ಲಿದ್ದಾವೆ. ನಮ್ಮಮ್ಮ ಮುಷ್ಣಿಂಗ್ ಮುಷ್ಣಿಂಗ್ ಎಟ್ಟೆ ಹಾಕೋಣ. ಓಕೆ ಗೈಸ್, ಪೈಪ್ನೆಲ್ಲ ಎತ್ಕೊಂಡು ಹೋಗಿ ಜೋಡಿಸಿ ಸಿಗ್ತೀನಿ. Okay bye bye. So pipe ಜೋಡಿಸಾಯ್ತು, ಜೆಟ್ಟೆಲ್ಲ ಜೋಡಿಸಾಯ್ತು. ಜೆಟ್ ಜೋಡಿಸಿ ಈಗ ಬಂದ್ಬಿಟ್ಟು ಕ್ಯಾಪ್ ಮರ್ತು ಬಂದೀನಿ, ಎಂಟು ಕ್ಯಾಪು. ಆ ಎಂಟು ಕ್ಯಾಪ್ ತಗೊಬಂದು ಎಂಟು ಕ್ಯಾಪ್ ಹಾಕಬೇಕು. ಎಂಟು ಕ್ಯಾಪ್ ಹಾಕಾದ್ಮೇಲೆ ಕರೆಂಟ್ ಬರುತ್ತೆ, ಹೊಡಿಯುತ್ತೆ. ಇವತ್ತು ಬಂದ್ಬಿಟ್ಟು ನೆನ್ನೆ ಹೇಳಿದ್ದೆ ರಾಗಿಗೆ ನೀರು ಹಾಯಿಸ್ಬೇಕು ಅಂತ, ಹಾಯ್ಸೋಕ್ಕಾಗಲಿಲ್ಲ, ಇವತ್ತು ಹಾಯಿಸ್ತೀನಿ. ಓಕೆನಾ. ಎಂಟು ಕ್ಯಾಪ್ ಬಂದ್ಬಿಟ್ಟು ಇದ್ರೊಳಗಿದೆ, ಅದನ್ನು ತಗೊಬರ್ಬೇಕು. ಅಡಿಕೆ ಗಿಡ ಇಲ್ಲ. ಸ ಕ್ಯಾಪ್ ತಂದಿದ್ದೀನಿ, ಕ್ಯಾಪ್ ಇಲ್ಲಿಗೆ ಹಾಕ್ಬಿಟ್ಟು ಹೋಗೋದು ಅಷ್ಟೇ ಗೈಸ್. ಈಗ ಹಾಕಿದ್ದೀನಿ ಕ್ಯಾಪು, ಎಂಟು ಕ್ಯಾಪೆಲ್ಲ ಆಯಿತು, ಜೆಟ್ ಜೋಡ್ಸಾಯ್ತು. ಈಗ ಮನೆಗೆ ಹೋಗ್ಬೇಕು. ಮನೆಗೆ ಹೋಗ್ಬಿಟ್ಟು ದನ ನನ್ನವೇ ಆಗಿರ್ತವೆ ಇವತ್ತ, ದನ ಇಟ್ಕೊಂಡು ಹೋಗಿ ದನ ಮೇಯ್ಸ್ಕೊಬರ್ಬೇಕು ಗೈಸ್. ರಾಗಿಗೆ ಮೇ ನೀರು ಹಾಯಿಸ್ಕೊಂಡು. ಇದು ನಮ್ಮ ಶುಂಠಿ ಹೊಲ ಕೆಳಗ್ಲದು, ಇದೂ ನಮ್ಮದೇ. ನಿನ್ನೆ ಶುಂಠಿ ಹೊಲಕ್ಕೆ ನೀರು ಹಾಕಿದ್ದೆ, ನಾನು ಬರಲಿಲ್ಲ, ನಮ್ಮ ಅಪ್ಪ ಬಂದಿದ್ದರು, ಹಂಗಾಗಿ ನಾನು ವೀಡಿಯೋ ಮಾಡಿರಲಿಲ್ಲ. ಈಗ ನೋಡಿ ಗೈಸ್, ಇಲ್ಲಿ ಇಲ್ಲಿಂದ ಅಷ್ಟೈತೆ ಶುಂಠಿ ಹೊಲ ನಮ್ಮದೇ ಗೈಸ್. ಗೈಸ್, ನಮ್ಮಮ್ಮ ತೊಗರಿ ತಳಕ್ ತರ್ದೈತೆ. ಅದನ್ನು ತೊಗರಿ ಅಲ್ಲಿ ಆಲ್ಮೋಸ್ಟಲ್ಲೂ ಉತ್ತರ ಕರ್ನಾಟಕದಲ್ಲಿ ಬೆಳೀತಾರೆ. ನಾವು ಸುತ್ತ ಶುಂಠಿ ಸುತ್ತ ಹಾಕಿದ್ದೀವಿ, ಅದನ್ನು ತಗೊಂಡೋಗ್ಬೇಕು ಈಗ ಮನೆಗೆ. ಇಲ್ಲೇ ಒಂದು ಹೊರೆ ಕಟ್ಟಿದ್ದೆ, ತಗೊಂಡೋಗ್ಬಾವಿ. ಅದು ಬಂದು ಇದು ಈ ಕಡೆ ಇಲ್ಲಿ ಸ್ಟಾರ್ಟ್ರ್ ಇದೆ, ಅದೇ ಹೊಸ ಬಾವಿದು ನೋಡಿ, ಆಲ್ಮೋಸ್ಟ್ ಅಲ್ಲಿ ಕಾಣಿಸ್ತಿರ್ಬೇಕು. ಹೊಸ ಬಾವಿದು ಇದೆ ಸ್ಟಾರ್ಟ್ರು. ನೋಡೋಣ ಸ್ಟಾರ್ಟ್ ಆಗಿತ್ತಾ ಇಲ್ಲ. ಕರೆಂಟ್ ಇನ್ನೂ ಬಂದಿಲ್ಲ, ಆಲ್ಮೋಸ್ಟ್ ಅಲ್ಲಿ ಆಟೋಮೆಟಿಕ್ ಹಾಕ್ಬಿಟ್ಟಿದೆ ಗೈಸ್. ಗೈಸ್, ಈಗ ಒಂದೇ ಒಂದು ವಾಲ್ ತಿರುಗ್ಸೋದು ಮರ್ತೋಗಿದ್ದೀನಿ, ಇಲ್ಲಿ ಜೊಟ್ಟು ಹೊಡಿತಿದೆ ಸಿಂಪಲ್ ಆಗಿ. ಆಮೇಲೆ ನಮ್ಮ ಅಪ್ಪಾಜಿಗೆ ನಾವು ಜೋಡ್ಸೋದೆಲ್ಲ ಇಷ್ಟ ಆಗಲ್ಲ, ಅದಕ್ಕೆ ನಮ್ಮ ಅಪ್ಪಾಜಿನೇ ಜೋಡಿಸ್ಬೇಕಂತ ಬಂದಿದ್ದೀನಿ.
ಇಲ್ಲೇ ಒಂದು ತಿರುಗಿಸ್ಬೇಕೀಗ ವಾಲ. ಮತ್ತೆ ತಿರುಗಿಸ್ಬೇಡ ಬಾ ಅಂತೀರೆ ನೋಡ ಅಲ್ಲಿ ಎತ್ತಾಗಿ ನೋಡಿ ಗೈಸ್, ಈ ಥರ ಜೋಡಿಸಿದ್ದೀನಿ. ನಮ್ಮಪ್ಪ ಬೇಡ ಅಂತ. ಹಾಂ ಆಯಿತು ಆಯ್ತು ಕಣಪ್ಪ. ಈಗ ಬಂದು ದನ ಹಿಡ್ಕೊಂಬರ್ತಾ ಇದ್ದೀನಿ. ಈಗ ನಿನ್ನೆ ರಾಗಿ ನೀರು ಹಾಯ್ಸೋಕ್ಕಾಗಲಿಲ್ಲ ಗೈಸ್, ಇವತ್ತು ಹಾಯಿಸ್ಬೇಕು. ಈಗ ಇವತ್ತು ಹಾಯಿಸ್ಬಿಟ್ಟು ದನಗಳನ್ನ ಇಲ್ಲಿ ಬಿಟ್ಟು ಇವಾಗ ಹೋಗಿ ಹಾಯಿಸ್ಬೇಕು. ಓಕೆ ಗೈಸ್, ದನಗಳನ್ನೆಲ್ಲ ಇಲ್ಲಿ ಬಿಡ್ತಾ ಇದ್ದೀನಿ. ಈಗ ಸೀದಾ ಹೋಗ್ತಾ ಇದ್ದಾನೆ. ಹೇಳಿ ಹೇಳಿ. ಈಗ ಇಲ್ಲಿ ಬಿಟ್ಬಿಟ್ಟು ಇಲ್ಲಿ ರಾಗಿಗೆ ಬಂದೆ ನೋಡಿ. ಇದೇನೆ ರಾಗಿಗೆ ಬಂದೆ. ಇದೇ ರಾಗಿಗೆ ನೈಟೆಲ್ಲ ಬಿಟ್ಟಿತ್ತಂತೆ ನೀರ, ಬಂತು ಇಲ್ವೋ ಗೊತ್ತಿಲ್ಲ, ಬಂದಿದೆ. ನೀರು ಹಾಯಿಸ್ತಿದೀವಿ. ಇಲ್ಲ ನೀರು. ಓಕೆ ಗೈಸ್, ಈಗ ನೀರು ಹಾಯಿಸಾದ್ಮೇಲೆ ನೋಡೋಣ. ಅಲ್ಲಿ ನಮ್ಮ ಡ್ಯಾಡಿ ಬಿಡ್ತಾ ಇದ್ದಾರೆ, ನಾನು ಕೆಳಗಡೆ ಹೇಳ್ತಾ ಇದ್ದೀನಿ ಇಲ್ಲಿ ಬಂದ್ವಾ ಇಲ್ವಾ ಅಂತ ಹೇಳ್ಬೇಕಷ್ಟೇ. ಈ ಕಡೆ ಎಲ್ಲ ಒಣಗೈತೆ, ಈ ಕಡೆ ಎಲ್ಲ ಬಂದಿದೆ, ಇಲ್ಲೊಂದಷ್ಟು ಸಾಲು ಬಂದಿದೆ. ಅಲ್ಲಿ ಕಳೆನಾಶಕ ಹೊಡೆದಿದ್ದೆ ಗೈಸ್. ಇಲ್ಲಿ ಆ ಕಳೆನಾಶಕ ಹೊಡೆದಿರೋ ಜಾಗದಲ್ಲಿ ಕುಳ್ಳಾಗಿದೆ ಗಿಡ. ಈ ಕಡೆ ಕಳೆನಾಶಕ ಹೊಡೆದಿಲ್ಲ, ಉದ್ದಾಗಿದೆ. ಸ್ಯಾಂಪಲ್ಲಿಗೆ ಹೊಡಿ ಅಂತ ನಮ್ಮ ಡ್ಯಾಡಿ ಹೊಡ್ಸಿದ್ರು, ಅಲ್ಲಿ ಗುಡ್ಡಾಗ್ಬಿಟ್ಟಿದೆ ಅಷ್ಟೇ ಗೈಸ್. ಊಟ ಮಾಡ್ಕೊಬಂದು ಆಲ್ಮೋಸ್ಟ್ ಅಲ್ಲೂ ಈಗ ಊಟ ಮಾಡ್ಕೊಬಂದು ಈ ಹುಲ್ಲು ಕುಯ್ಯಕ್ಕೆ ನೋಡ್ತಿದ್ದೀನಿ ಗೈಸ್. ಇದು ರಾಗಿ ಹುಲ್ಲು, ಆಲ್ಮೋಸ್ಟ್ ಅಲ್ಲಿ ಎಲ್ಲರಿಗೂ ಗೊತ್ತಿರುತ್ತೆ, ಟೌನ್ ಕಡೆನೂ ಗೊತ್ತಿರುತ್ತೆ ಗೈಸ್, ಎಲ್ಲ ರೈತರೇ ಆಗಿರ್ತಾರೆ. ಈಗ ಬಂದ್ಬಿಟ್ಟು ರಾಗಿ ಹುಲ್ಲು, ರಾಗಿ ತೆನೆ ಇದೆ ನೋಡಿ ಗೈಸ್, ರಾಗಿ ತೆನೆ. ಓಕೆನಾ? ಓಕೆ ಗೈಸ್, ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much guys, thank you for watching. Love you all guys, bye.